ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ನೀವು ಸ್ಪೆಷಲಿ ದುಡ್ಡಿನ ವಿಚಾರದಲ್ಲಿ ತುಂಬ ಒಂದು ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ, ಸಾಕಷ್ಟು ಗೈಡ್ ಮಾಡ್ತಾ ಇದ್ದೀರಾ, ನಮ್ಮ ವೀಕ್ಷಕರಿಗೂ ಸಿಗ್ತಾ ಇದೆ ಅದರಿಂದ ಅದ್ರ ಮುಖಾಂತರ. ಸೊ ನಮ್ಮಲ್ಲಿ ಜನರಲ್ಲಾಗಿ ನಾವೆಲ್ಲ ಯಾವುದೋ ಒಂದು ಜನ್ಮದ ಪಾಪಕರ್ಮಗಳು ನಮಗೆ ಕಾಡ್ತಾ ಇರೋದಕ್ಕೆ ನಾವು ಬೆಳೀತಾ ಇಲ್ಲ. ಒಂದು ಬೇಸಿಕ್ ನಾಲೆಡ್ಜು ನಮಗೆ ಕಷ್ಟದಲ್ಲಿರೋರಿಗೆ ಯಾವುದೋ ಕರ್ಮ ನಮ್ಮದು ಇದು ಲೈಫನ್ನ ನಾವು ಅನುಭವಿಸ್ಬೇಕಾಗಿದೆ. ಬೇರೆಯವ್ರನ್ನ ನೋಡಿದಾಗ ಶ್ರೀಮಂತಿಕೆ, ಅವರಲ್ಲಿ ಏನೋ ಒಂದು ಕೋಟಿ ಕೋಟಿ ಸೊ ದುಡ್ಡಲ್ಲಿರೋರ್ನ ನೋಡಿದಾಗ ಬೇಸಿಕ್ ಒಂದು ಯೋಚನೆ ಬರುತ್ತೆ ಸರ್. ಸೊ ಇದ್ರ ಬಗ್ಗೆ ನೀವು ಫಸ್ಟ್ ಏನು ತಿಳ್ಸೋಕ್ಕೆ ಬಯಸ್ತೀರಾ?
ಫಸ್ಟು ಜಾಬ್ ಮಾಡಲಿ ಅಥವಾ ಬಿಸ್ನೆಸ್ ಮಾಡಲಿ, ಈ ಕರ್ಮದ ಪಾತ್ರ ತುಂಬ ಇರುತ್ತೆ.
ಸೊ ಇದು ಕರ್ಮ ಇದೆ ಅಂತ ಆಯಿತು.
One hundred percent.
Okay
ಕರ್ಮ ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಎಲ್ಲರೂ ಅನ್ಕೊಳ್ತಾರೆ ಅಯ್ಯೋ ನನ್ನ ಕರ್ಮ ಅಂತ. ಆ ಕರ್ಮ ಅಲ್ಲ ಆ್ಯಕ್ಚುಲಿ. ಕರ್ಮ ಅಂತ ಹೇಳಿದ್ರೆ ಕೆಲಸ ಅಂತ ಅಷ್ಟೇ ಅದರ ಅರ್ಥ. ಕರ್ಮ is equal to action ಅಂತ ಅದರ ಅರ್ಥ ಅಷ್ಟೇ, ವರ್ಕ್ ಅಷ್ಟೇ.
ಓಕೆ, ವರ್ಕ್ ಹ್ಞೂ
ಅದು ಗುಡ್ ಕರ್ಮ ಬ್ಯಾಡ್ ಕರ್ಮ ಆಮೇಲೆ ಡಿಸೈಡ್ ಆಗುತ್ತೆ. ಸೊ ನಾನು ಮಾಡುವಂಥ ಕೆಲಸ ಈಸ್ ಮೈ ಕರ್ಮ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿನೇ ನಾವು ಆಸ್ಟ್ರಾಲಜಿನೂ ಹೇಳ್ತೀವಿ, ಹತ್ತನೇ ಮನೆನ ಕರ್ಮಸ್ಥಾನ ಅಂತ ಕರಿತೀವಿ.
ಓಕೆ ಹ್ಞೂ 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 ಹ್ಞೂ
ಅಂದರೆ ನಾನು ಕರ್ಮ ಮಾಡಿ ಬಂದಿರೋದು ಅಂತಲ್ಲ, ಕರ್ಮಸ್ಥಾನ ಅಂದರೆ ನೀನು ಎಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಈಗ ಯಾರಾದ್ರೊಬ್ರು ಅದು ಡೇಟ್ ಆಫ್ ಬರ್ತ್ ಟೈಮ್ ಇದ್ದರೆ ಎಕ್ಸಾಕ್ಟ್ ಟೆನ್ ತೌಸಂಡ್ ನೋಡಿದ್ರೆ ಅವ್ನು ಏನು ಕೆಲಸ ಮಾಡ್ತಾ ಇದ್ದಾನೆ ಅಂತ ನೈಂಟಿ ಪರ್ಸೆಂಟ್ ಕರೆಕ್ಟ್ ಇರುತ್ತೆ ನಾವು ಹೇಳುವಂಥದ್ದು ಮಾಡ್ಬೋದು.
ಹ್ಞೂ ಸೊ ಜಡ್ಜ್ ಮಾಡ್ಬೋದು. ಹ್ಞೂ
ಸೊ ಆ ಪ್ರಕಾರವಾಗಿ ಕರ್ಮಕ್ಕೂ ದುಡ್ಡುಗೂ ಬಿಸ್ನೆಸ್ಗೂ ಜಾಬ್ಗೂ ತುಂಬ ಸಂಬಂಧ ಇದೆ, ತುಂಬ ಹತ್ರದ ಸಂಬಂಧ ಇದೆ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಎಸ್ಪೆಷಲಿ ಏನಂತ ಹೇಳಿದ್ರೆ ಮೂರು ಥರ ಕರ್ಮಗಳಿದೆ.
ಹ್ಞೂ
ಒಂದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಮಿಕ ಕರ್ಮ ಅಂತೇಳಿ.
ಹ್ಞೂ ಓಕೆ.
ನಾವು ಯಾವ್ಯಾವುದೋ ಲೈಫಲ್ಲೆಲ್ಲ ಮಾಡಿ ಬಂದಿರುವಂಥ ಕರ್ಮಗಳ ಆಧಾರದ ಮೇಲೆ ಇವತ್ತು ನಾವು ಅನುಭವಿಸ್ತಾ ಇರ್ತೀವಿ. ಇವತ್ತು ಎಲ್ಲಿ ಹುಟ್ಟಿದೀವಿ, ನಾವೇನು ಮಾಡ್ತಾ ಇರ್ತೀವಿ ಅನ್ನುವಂಥದ್ದೆಲ್ಲ ಕರ್ಮದ ಆಧಾರಗಳು ಇರುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಎಸ್ಪೆಷಲಿ ನಮ್ಮ ಸೆಷನ್ಸ್ಗಳಾಗಿರಲಿ, ಇದರೊಳಗಡೆ ಮೊದಲು ನಾವು ಕೆಲಸ ಮಾಡೋದೇ ಈ ಕರ್ಮನ ನ್ಯೂಟ್ರಲೈಸ್ ಮಾಡೋದ್ರ ಮುಖಾಂತರ ನೆಕ್ಸ್ಟ್ ಹೋಗ್ಲಿಕ್ಕೆ ಹೆಲ್ಪ್ ಮಾಡ್ತೀವಿ.
ಹ್ಞೂ
ಈಗ ತುಂಬ ಟೈಮ್ ಏನಾಗುತ್ತೆ, ನಿಮ್ಗೇನೋ ಹಿಂದಗಡೆ ಇಟ್ಕೊಂಡು ಎಳಿತಾ ಇದೆ ಅಂತ ಇಟ್ಕೊಳ್ಳಿ, ನೀವು ಮೇಲೆ ತಕ್ಕ ಟ್ರೈ ಮಾಡ್ತಾ ಇರ್ತೀರಾ, ಆಗೋದಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಆ ಎಳಿತಾ ಇರುವಂಥ ಇನ್ವಿಸಿಬಲ್ ಫೋರ್ಸ್ ಅಂತ ಕರಿತೀವಲ್ಲ, ಅಂದ್ರೆ ಕಾಣದಿರುವಂಥ ಶಕ್ತಿ. ಈಗ ತುಂಬ ಜನ ಅಂತಾರೆ, ನಾನು ಎಷ್ಟೆಲ್ಲ ಎಫರ್ಟ್ ಹಾಕ್ತೀನಿ ಗೊತ್ತಾ ಸರ್ ನನ್ನ ಲೈಫಲ್ಲಿ, ಆದ್ರೂ ಯಾಕೋ ಬೆಳೆಯೋಕೆ ಆಗ್ತಾ ಇಲ್ಲ, ನನ್ಗೆ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ ಅಂತ.
ಹೌದು. ಹ್ಞೂ ಹ್ಞೂ
ಅರೆ ನೋ ನೋ, ಅದಲ್ಲಪ್ಪ. ಫಸ್ಟು ನಿನ್ನ ಮೈಂಡ್ ಸೆಟ್, ನೀನು ಮೈಂಡ್ ಸೆಟ್ ಏನಾದ್ರು ಪ್ರಾಪರ್ ಆಗಿಲ್ಲ ಅಂತ ಹೇಳಿದ್ರೆ ಮಾಟ ಮಂತ್ರ ಮಾಡೋದಕ್ಕಿಂತನೂ ಜಾಸ್ತಿ ಕೆ ಜಾಸ್ತಿ ಡ್ಯಾಮೇಜ್ ಮಾಡ್ಕೊತೀಯ.
ಹ್ಞೂ ಹ್ಞೂ ಸೊ ಡ್ಯಾಮೇಜ್ ಆಗ್ತದೆ. ಹಾಂ.
ಸೊ ಅದಲ್ಲ ಪಾಯಿಂಟ್. ಆ್ಯಕ್ಚುಲಿ ನಮ್ಮ ಲೈಫಲ್ಲಿ ಫಸ್ಟ್ ನಾವು ಅರ್ಥ ಮಾಡ್ಕೊಬರೋದು ನಮ್ಮ ಮೈಂಡ್ ಸೆಟ್. ಎರಡನೇದು ಕರ್ಮದ ಪಾತ್ರ.
ಹ್ಞೂ ಹ್ಞೂ
Because ನಮಗಿಂತ ಮೀರಿದ ಒಂದು ಶಕ್ತಿ ಇದೆ, ಅದು ನಮ್ಮನ್ನು ಯಾವಾಗಲೂ ಕಾಪಾಡ್ತಾ ಇರುತ್ತೆ, ನಮ್ಮನ್ನು ಯಾವಾಗಲೂ ರೂಲ್ ಮಾಡ್ತಾ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಕಾಸ್ಮೋಸ್ ಅಂತ ಕರೀಲಿ, ರೇಖಿ ಅಂತ ಕರೀಲಿ, ಯೂನಿವರ್ಸಲ್ ಎನರ್ಜಿ ಅಂತ ಕರೀಲಿ, that is something ಏನೋ ಒಂದು ಹೈಯರ್ ಪವರ್ ನಮ್ಮನ್ನೆಲ್ಲ ರೆಗ್ಯುಲೇಟ್ ಮಾಡ್ತಾ ಇರುತ್ತೆ.
ಸೊ ಯೂನಿವರ್ಸಲ್ಲಿ ಒಂದು ಎನರ್ಜಿ. ಹಾಂ. ಹ್ಞೂ ಹ್ಞೂ
ಅಲ್ಟಿಮೇಟ್ಲಿ ನಾವೇನು ಅರ್ಥ ಮಾಡ್ಕೋಬೇಕಿಲ್ಲಿ ಅಂತ ಹೇಳಿದ್ರೆ, ಕರ್ಮಕ್ಕೂ ನಮ್ಮ ಬಿಸ್ನೆಸ್ಗೂ ತುಂಬ ಸಂಬಂಧ ಇದೆ.
ಹ್ಞೂ
ನನ್ನ ಕರ್ಮಗಳನ್ನು ನಾನು ನ್ಯೂಟ್ರಲೈಸ್ ಮಾಡ್ಕೊಳ್ಳದೇನೆ ನನ್ನ ಲೈಫಲ್ಲಿ ನಾನು ಮುಂದುವರಿಯೋಕ್ಕಾಗೋದಿಲ್ಲ ಅನ್ನುವಂಥ ಅರಿವು ತಂದ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ಸೊ ಇಲ್ಲಿ ಅಲರ್ಟ್ ಆಗಬೇಕಾಗುತ್ತೆ.
ಅಬ್ಸಲ್ಯೂಟ್ಲಿ.
ಹ್ಞೂ
ಸೊ ಜೊತೆಗೆ ಇದಿಷ್ಟಷ್ಟೇ ಅಲ್ಲ, ಈಗ ನೋಡಿ, ಕೆಲವ್ರು ಏನಾದ್ರು ಬಿಸ್ನೆಸ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಓಕೆ, ಆಗ ಬಿಸ್ನೆಸ್ ಮಾಡ್ತಿರ್ಬೇಕಾದ್ರೆ ಅಂದ್ಕೊಳ್ತಾರೆ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆದರೂ ನನಗೆ ಯಾಕೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾರಲ್ಲ ಕ್ವಶನ್ಸು.
ಹ್ಞೂ ಹ್ಞೂ ಸೊ ಸಾಮಾನ್ಯವಾಗಿ ಬಿಸ್ನೆಸ್ಗಳು ಮಾಡೋರು ಅವ್ರು ಇನ್ವೆಸ್ಟ್ ಏನು ಮಾಡ್ತಾರೋ ಅದು ಲಾಭ ಬರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲೇ ಅವ್ರು ತುಂಬ ಯೋಚನೆ ಮಾಡಿಕೊಂಡು ನಾನೇನು ಇನ್ವೆಸ್ಟ್ ಮಾಡ್ತೀನೋ ಅದು ಡಬಲ್ ಬರಬೇಕು. ಸೊ ಈ ಮೈಂಡ್ ಸೆಟ್ಟಲ್ಲೇ ಒಂದು ಬಿಸ್ನೆಸ್ಗಳು ಪ್ರತಿಯೊಂದು ಬಿಸ್ನೆಸ್ ಮಾಡ್ತಾವ್ರೆ.
ಅಬ್ಸಲ್ಯೂಟ್ಲಿ. ಸೊ ಸಿ, ನಾ ಅದನ್ನೇ ಹೇಳೋದು, ಈಗ ಫಸ್ಟು ಬಿಸ್ನೆಸ್ ಮಾಡ್ತಿರ್ತಾರಲ್ಲ ಅವ್ರುಗಳಿಗೆ ನನ್ನ ಸಜೆಷನ್ ಏನಂತ ಹೇಳಿದ್ರೆ, ನೀವು ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾಯಿರಿ, ಸಣ್ಣ ಬಿಸ್ನೆಸ್ ಮಾಡ್ತಾಯಿರಿ ಅಥವಾ ದೊಡ್ಡ ಬಿಸ್ನೆಸ್ ಮಾಡ್ತಾಯಿರಿ, ಯಾವುದೇ ಬಿಸ್ನೆಸ್ಗಳನ್ನ ಮಾಡಿದ್ರೂ ನಿಮ್ಮ ಫಸ್ಟು ಫ್ಯೂ ಇಯರ್ಸ್ ಅಂದರೆ ಒಂದಷ್ಟು ವರ್ಷ ನೀವು ಯಾವಾಗ ಟ್ರಾನ್ಸಾಕ್ಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀರಿ ಅಲ್ಲಿ ಸೋತೋಗ್ತೀರಿ.
ಓಕೆ, ಸೊ ರೀಚ್ ಆಗಲ್ಲ ಪಬ್ಲಿಕ್ಕಿಗಲ್ಲಿ.
Yes, you should not focus on transaction, you should focus on transformation.
Okay.
<laughs> ನನ್ನ ಅಕೌಂಟ್ಗೆ ಎಷ್ಟು ದುಡ್ಡು ಬರ್ತಾ ಇದೆ ಇಂಪಾರ್ಟೆಂಟ್ ಅಲ್ಲ, ನೀವು ಜನಗಳಿಗೆ ಏನು ಹೆಲ್ಪ್ ಮಾಡ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
First beginning of the years, maybe two years, three years, ಒಂದು ಹಂತದವರೆಗೆ.
okay. ಹ್ಞೂ
ಇನ್ಫ್ಯಾಕ್ಟ್ ಈಗ ನಮ್ಮದು ಪ್ರೋಗ್ರಾಮ್ಸ್ಗಳಿಗೆ people are paying in lakhs, ಲಕ್ಷಾಂತರ ರೂಪಾಯಿ ಪೇ ಮಾಡ್ತಾರೆ.
okay ಓಕೆ ಸರ್.
ಬಟ್ ಒಂದು ಹಂತದಲ್ಲಿ ನಾನು ತುಂಬ ಫ್ರೀಯಾಗಿ ಮಾಡಿದ್ದೀನಿ ತುಂಬ ಟೈಮ್.
ಹ್ಞೂ ಹ್ಞೂ ಸೊ ಸ್ಟಾರ್ಟಿಂಗ್ ಹಂತಗಳು.
ಎಸ್, ಸೊ ಆ ಸಮಯದಲ್ಲಿ ನಾವು ಯಾವಾಗ ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ, ನಿಮ್ಮದು ಫೋಕಸ್ ಬಂದು ಜನಗಳ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಇರಬೇಕು, ಟ್ರಾನ್ಸಾಕ್ಷನ್ ಮೇಲಲ್ಲ. ಅಂದರೆ ಯಾರೇ ಬಿಸ್ನೆಸ್ ಮಾಡ್ತಾ ಇದ್ರು ಅವ್ರಿಗೆ ಇದೊಂದು ಟಿಪ್ಸು.
ಹ್ಞೂ ಹ್ಞೂ ಓಕೆ.
ಮತ್ತು ಇನ್ನೊಂದು, ಬಿಸ್ನೆಸ್ಸಲ್ಲಿ ಯಾಕೆ ಸೋಲ್ತಾರೆ ಅಂತಲೂ ನಾನು ನಿಮ್ಗೆ ಹೇಳ್ತೀನಿ ಕೇಳಿ.
ಹ್ಞೂ ಹ್ಞೂ
ಯಾವಾಗ ಮನುಷ್ಯ ಗಲ್ಲಕ್ಕೆ ಕೈ ಹಾಕ್ತಾನೆ ಅವತ್ತು ಸೋಲ್ತಾನೆ.
ಓಕೆ.
ಅಂದರೆ ಕ್ಯಾಶ್ ಬಾಕ್ಸ್, ಗಲ್ಲ ಅಂತ ಕರಿತೀವಲ್ಲ, ಕ್ಯಾಶ್ ಬಾಕ್ಸ್ ಅಂದರೆ ಈಗ ಒಂದು ಪ್ರಾವಿಷನ್ ಸ್ಟೋರ್ ಇರುತ್ತೆ ಅಂತ ಇಟ್ಕೊಳ್ಳೋಣ.
ಕ್ಯಾಶ್ ಬಾಕ್ಸ್. ಹ್ಞೂ ಹ್ಞೂ ಹ್ಞೂ
ಸಿಂಪಲ್ ಒಂದು ಎಕ್ಸಾಂಪಲ್, ಚಿಕ್ಕದ ಒಂದು ಪ್ರಾವಿಷನ್ ಸ್ಟೋರ್ ಇಟ್ಕೊಂಡಿರ್ತಾನೆ, ಅದು ಕ್ಯಾಶ್ ಬಾಕ್ಸ್, ಗಲ್ಲ ಅಂತ ಕರಿತೀವಲ್ಲ.
ಚಿಕ್ಕದಾಗಿ. ಹ್ಞೂ ಹ್ಞೂ
ಅದರಲ್ಲಿ ಈಗ ಅವ್ರ ವೈಫ್ ಬಂದ್ಬಿಟ್ಟು ಹೇಳಿದ್ರು, ರೀ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು ದುಡ್ಡು ಕೊಡಿ ಅಂತ, ಆ ಕ್ಯಾಶ್ ಬಾಕ್ಸಿಂದನೇ ಎತ್ತು ಕೊಡ್ತಾರೆ ಅವರು.
ಸೊ ಅದು ಮೈ ಅಲ್ಲಿ ಅದು ಮಾಡಬಾರ್ದು ಅಂತನಾ?
ಮಾಡಬಾರ್ದು. ಇನ್ಫ್ಯಾಕ್ಟ್ ಅವರು ನೋಡಿ, ಅವ್ರ ಮಗು ಬಂದ್ಬಿಟ್ಟು ನಾನು ಸ್ಕೂಲ್ ಫೀಸ್ ಕಟ್ಬೇಕು ದುಡ್ಡು ಕೊಡೋ, ಅದನ್ನು ಕ್ಯಾಶ್ ಬಾಕ್ಸ್ ಅಲ್ಲಿ. ಸಿ, ನೀವು ಯಾವಾಗ ಗಲ್ಲಕ್ಕೆ ಕೈ ಹಾಕ್ತೀರಿ ಅವತ್ತು ಸೋಲ್ ಸ್ಟಾರ್ಟ್. ಯಾವಾಗಲೂ ಏನೇ ಬಿಸ್ನೆಸ್ ಮಾಡ್ತಾ ಇರಲಿ ಅದಕ್ಕೆ ನಾವು ಸ್ಯಾಲ್ರಿ ಅಂತ ತಗೋಬೇಕು ಹೊರತು ಆ ಬಿಸ್ನೆಸ್ ಅಷ್ಟು ಪ್ರಾಫಿಟ್ಟು ನಂದು ಅಂತ ನೋಡಬಾರ್ದು.
ಹ್ಞೂ
ತುಂಬ ಜನಗಳಿಗೆ ಮಿಸ್ ಮಾಡ್ತಾರೆ.
ಓಕೆ. ಸೊ ಇದು ಐಡಿಯಾನೇ ಇಲ್ಲ ಸರ್ ಸಾಕಷ್ಟು ಜನಕ್ಕೆ. ಇದು ನೀವು ಹೇಳಿದ್ದರಲ್ಲಿ ಅದು ಮೈಂಡ್ ಸೆಟ್ ಬಂದೇ ಇಲ್ಲ. ಅದು ಸಾಮಾನ್ಯವಾಗಿ ನಂದು ದುಡ್ಡು ನಂದೇ ಬಿಸ್ನೆಸ್ಸು ಖರ್ಚು ಮಾಡಿಬಿಡೋಣ ಅಂತ ಮಾಡ್ತಾರೆ.
ಹಾಂ, ಸೊ <laughs> ಸೊ ಹಾಗಾಗಿನೇ ನಾವು ಬಿಸ್ನೆಸ್ನ ಸಪ್ರೇಟ್ ಎಂಟಿಟಿ ಅಂತ ಕರಿತೀವಿ, ಅಂದರೆ ಸಪ್ರೇಟ್ ಪರ್ಸನ್ ಅಂತ ಕರಿತೀವಿ ಬಿಸ್ನೆಸ್ನ, ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಬಿಸ್ನೆಸ್ ಅಕೌಂಟ್ ಅಕೌಂಟ್ಸಲ್ಲಿ ನಾವು ನೋಡಿದ್ರು ಬಿಸ್ನೆಸ್ನ ಸಪ್ರೇಟ್ ಎಂಟಿಟಿ, ಅದನ್ನು ಒಂದು ಈಗ personal account, nominal account, real account ಅಂತ ಇದೆ ಅಲ್ವಾ ಅಕೌಂಟ್ಸಲ್ಲಿ.
ಹ್ಞೂ ಹೌದು ಹೌದು.
ಸೊ ಸೇಮ್ ವೇ ಇಲ್ಲೂ ಅಷ್ಟೇ, ಬಿಸ್ನೆಸ್ನ ನಾವು ಸಪ್ರೇಟಾಗಿ ನೋಡಬೇಕು.
ಹ್ಞೂ
ಮನುಷ್ಯ ಯಾವಾಗ ಬಿಸ್ನೆಸ್ನ ಮತ್ತು ಇದೆರಡನ್ನೂ ಒಟ್ಟಿಗೆ ಮಾಡ್ಕೊಳ್ತಾನೆ, ಅಲ್ಲಿ ಒಂದು ಸೋಲ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನೋಡಿ, ಬುದ್ಧಿ ಕರ್ಮಾನುಸಾರಿಣಿ ಅಂತೇಳಿ, ಅಂದರೆ ನಮ್ಮ ಬುದ್ಧಿ ಓಡದೆ ಕರ್ಮಗಳಿಗೆ ಅನುಸಾರವಾಗಿ ಅದು ಕರ್ಕೊಂಡೋಗುತ್ತೆ ಅಂಥವ್ರ ಹತ್ರಕ್ಕೆ ಬಂದೇ ಬರುತ್ತೆ.
ಹೌದು. ಸೊ ಆ ಥರ ಥಾಟ್ಸ್ ಬರುತ್ತೆ.
ಸೊ ಹಾಗಾಗಿ
ಕೆಲವೊಂದು ಸರಿ ಈಗ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ಗಳು ಮಾಡ್ತಾರೆ. ಕೆಲವರು ಸಕ್ಸಸ್ಸು ಆಗಿದ್ದಾರೆ, ಕೆಲವರು ಫೇಲ್ಯೂರು ಆಗಿದ್ದಾರೆ. ಅವ್ರು ಯಾರೋ ಮಾಡಿರೋ ಮಿಸ್ಟೇಕು ನಂದಲ್ಲ ಅಂತ ಅವ್ರ ಮೇಲೆ ಹಾಕ್ಬಿಡೋದು. ಸೊ ಈ ಥರ ಮಿಸ್ಟೇಕ್ಗಳು ಇದ್ರ ಬಗ್ಗೆ ಏನು?
ಸಿ ಖಂಡಿತವಾಗ್ಲೂ ಎಸ್ಪೆಷಲಿ ಏನಂದರೆ, ಯಾವ ಮನುಷ್ಯ ಅನ್ಎಥಿಕಲ್ ಆಗಿ ದುಡ್ಡನ್ನು ಸ್ಪೆಂಡ್ ಮಾಡಿರ್ತಾರೆ ಅದು ಒಂದು ಕರ್ಮನೇ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾವಾಗ ಮನುಷ್ಯನ ಕೈ ಬಾಯಿ ಶುದ್ಧ ಇರೋದಿಲ್ಲ, ಅಥವಾ ಯಾವ ಟೈಮಲ್ಲಿ ಮನುಷ್ಯ ಅವ್ನು ನಡ್ಕೊಳ್ಳುವಂಥ ರೀತಿಯಲ್ಲಿ ಸಹಜತೆ ಇರೋದಿಲ್ಲ, ಅಥವಾ ಅವ್ನು ಖರ್ಚು ಮಾಡುವಂಥ ದುಡ್ಡಿನ ಹಾದಿಗಳು ತಪ್ಪು ತಪ್ಪಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕ್ಷಣದಲ್ಲಿ ಒಂದು ದುಡ್ಡು ಪ್ರಾಬ್ಲಮ್ ಸಿಗಾಕೋತಾನೆ.
ಓಕೆ.
ಸೊ ಯಾಕಂತ ಹೇಳಿದ್ರೆ ನಾನು ಇದನ್ನ ಯಾವಾಗಲೂ ಹೇಳ್ತಾ ಇರ್ತೀನಿ, ಲಕ್ಷ್ಮಿ ಕೊಟ್ಟು ನೋಡ್ತಾಳೆ, ಕಿತ್ಕೊಂಡು ನೋಡ್ತಾಳೆ ಅಂತ ಹೇಳಿ ಅಲ್ವಾ.
ಹ್ಞೂ ಓಕೆ.
ಸೊ ಸೇಮ್ ವೇ ಯಾವ ಮನುಷ್ಯ ಅವನು ದುಡ್ಡಿನ ಹಾದಿನಲ್ಲಿ ತಪ್ಪು ರೀತಿಗಳಲ್ಲಿ ದುಡ್ಡನ್ನು ವೇಸ್ಟ್ ಮಾಡಿದರೆ ಅಲ್ಲೂ ಸಹ ಅವನಿಗೆ ದುಡ್ಡು ಹತ್ತಿ ಬರೋದಿಲ್ಲ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅದು
ಸೊ ಇಲ್ಲಿ ದೈವನೇ ಅದನ್ನು ಕಡಿವಾಣ ಹಾಕುತ್ತೆ ಅನ್ನೋ ಥರನಾ?
ದೈವ ಹಾಕುತ್ತೆ ಅನ್ನೋದಕ್ಕಿಂತನೂ ಸಬ್ಕಾನ್ಷಿಯಸ್ನಲ್ಲಿ ವೀವ್ ಆಗೋಗಿರುತ್ತೆ.
ಓಕೆ.
ಅಂದರೆ ಸಬ್ಕಾನ್ಷಿಯಸ್ಲಿ ಏನಂದರೆ ನಾವು ಅನ್ಕೋತೀವಲ್ವ, ಯಾರೋ ಚಿತ್ರಗುಪ್ತ ಎಲ್ಲ ಬಂದು ಬರೀತಾರೆ, ಅವೆಲ್ಲ ಕಾನ್ಸೆಪ್ಟ್ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಸಬ್ಕಾನ್ಷಿಯಸ್ ಮೈಂಡೇನೆ ನಮ್ಮಲ್ಲಿ ಆರ ಅಂತ ಕರಿತೀವಿ, ಅದರಲ್ಲಿ ಏಳು ಲೇಯರ್ಸ್ ಇರುತ್ತೆ.
ಹ್ಞೂ ಓಕೆ.
ಅದರಲ್ಲಿ one of the body spiritual body ಅಂತ ಕರಿತೀವಿ. ಅದೆಲ್ಲನೂ ರೆಕಾರ್ಡ್ ಮಾಡಿ ಇಟ್ಕೊಂಡಿರುತ್ತೆ.
ಹ್ಞೂ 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 ಹ್ಞೂ
ನಾವು ಪ್ರತಿ ಮಿಲಿ ಸೆಕೆಂಡಲ್ಲೂ ನಾವೇನೇನು ಮಾಡ್ತಾ ಇದೀವಿ ಅಂತ ಎಲ್ಲ ರೆಕಾರ್ಡ್ಸ್ಗಳಿರುತ್ತೆ ಅದ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವಾಗ ಅದರಿಂದ ಆ ಡೇಟಾಯಿಂದ ತಗೊಳ್ತಾ ಇರುತ್ತೆ, ಅದಕ್ಕೆ ಅದೇ ಶಿಕ್ಷೆ ಕೊಟ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಈಗ ಎಷ್ಟೊಂದು ಟೈಮು ನೀವು ತುಂಬಾ ಗಿಲ್ಟ್ ಇಟ್ಕೊಂಡಿದ್ರೆ ಏನಾಗುತ್ತೆ ಅಂದರೆ, ಯಾರಿಗೋ ಒಬ್ಬರಿಗೆ ನೀವೇನೋ ನೋವು ಮಾಡಿರ್ತೀರ ಅಂತ ಇಟ್ಕೊಳ್ಳಿ, ಆ ನೋವು ಇಟ್ಕೊಂಡಿದ್ದಷ್ಟು ಜಾಸ್ತಿ ನಿಮಗೆ ನೋವಾಗುತ್ತೆ, ಕಾಡ್ತಾ ಇರುತ್ತಲ್ವಾ.
ಹ್ಞೂ ಹಾಂ, ಕಾಡ್ತದೆ. ಹೌದೌದು.
ಅಂದರೆ ಒಳಗಡೆಯಿಂದ ಒಂದು ಕಾನ್ಷಿಯಸ್ನೆಸ್ ಅಂದರೆ ಪ್ರಜ್ಞೆ ಇರುತ್ತೆ, ಆ ಸಪ್ ಸುಪ್ತ ಪ್ರಜ್ಞೆ ಅದು ನಮ್ಗೆ ಯಾವಾಗಲೂ ಕಾನ್ಷಿಯಸ್ನೆಸ್ನ ಜಾಗೃತ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಸೊ ಸೇಮ್ ವೇ ಇಲ್ಲೂ ಅಷ್ಟೇ, ನೀನು ಕರ್ಮಕ್ಕೂ ಬಿಸ್ನೆಸ್ಗೂ ತುಂಬ ಸಂಬಂಧ ಇದೆ.
ಹ್ಞೂ ಓಕೆ.
ತುಂಬ ಜನ ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ನಿಮ್ಗೇನಾದ್ರು ಬಿಸ್ನೆಸ್ಸಲ್ಲಿ ಬೆಳೆಯೋಕ್ಕಾಗ್ತಾ ಇಲ್ವಾ, ಅಥವಾ ನೀವು ಜಾಬಲ್ಲಿ ಬೆಳೆಯೋಕ್ಕಾಗ್ತಾ ಇಲ್ವಾ?
ಹ್ಞೂ ಹ್ಞೂ
ಈಗ ಎಷ್ಟೊಂದು ಜನ ಅಂದ್ಕೊಳ್ತಾರೆ, ನಾನು ಬಿಸ್ನೆಸ್ನ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದೀನಿ, ಆದರೆ ಯಾಕೆ ಬೆಳೆಯೋಕ್ಕಾಯ್ತಲ್ಲ ಅಂತ. ಸಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅವ್ರು ಏನು ಅನ್ಕೋತಾರೆ, ಅವ್ರ ಅಸೋಸಿಯೇಷನ್ ನೋಡಿ ವರ್ಡ್ ಏನು ಮಾಡಿರ್ತಾರೆ ಅಂದ್ರೆ, ಯಾರಾದ್ರು ಬಂದು ಕೇಳ್ತಾರೆ ಹೆಂಗಿದೆ ಬಿಸ್ನೆಸ್ಸು, ಅವ್ರು ಹೇಳ್ತಾರೆ ಆರು ಕೇರಲಿಲ್ಲ ಮೂರು ಕೇಳಿಲಿಲ್ಲ ಅಂತ.
ಹ್ಞೂ ಹ್ಞೂ ಸೊ ಅಲ್ಲಿಗೆ ಆತ.
ಸೊ ಸಿ ನೀವೇನು ಅಸೋಸಿಯೇಷನ್ ಮಾಡ್ತೀರಾ ಅಂತ ವರ್ಡ್ಸ್ಗೆ, ಆರು ಕೇರಲಿಲ್ಲ ಮೂರು ಕೇಳಿಲಿಲ್ಲ ಅಂದ್ರೆ ಏನಾಯ್ತು
ಹಾಂ ಹಾಂ. ಸೊ ತಟಸ್ಥ ಅಲ್ಲೇ ಇದೆ ಅಂತ.
ಅಲ್ವಾ? ಸೊ ಸಬ್ಕಾನ್ಷಿಯಸ್ಲಿ ಅದೇ ಇವತ್ತೆಲ್ರಿ ಕಾಂಪಿಟೇಷನ್ ಎಲ್ಲ ಫುಲ್ಲು ಕಾಂಪಿಟೇಷನ್ ಕಾಂಪಿಟೇಷನ್ ಹಂಗಂದು ಅಂದು ಅಂದ್ಕೊಂಡೇನೆ ಆ ಬ್ಯಾಡ್ ವರ್ಡ್ಸ್ ಅಥವಾ ನೆಗೆಟಿವ್ ವರ್ಡ್ಸ್ಗಳನ್ನು ಅಸೋಸಿಯೇಟ್ ಮಾಡ್ತಾ ಮಾಡ್ತಾ ಮನುಷ್ಯ ಬಿಸ್ನೆಸ್ಸಲ್ಲಿ ಬೆಳಿಲಿಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ತುಂಬ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ.
ಹ್ಞೂ
ಎಷ್ಟೋ ಜನ ಈಗ loan ತೊಗೊಂಡಿರ್ತಾರೆ, ಅಂದರೆ ಈಗ housing loan ತೊಗೊಂಡಿರ್ತಾರೆ ಅಂತ ಇಟ್ಕೊಳ್ಳಿ.
ಹೌದು. ಹ್ಞೂ ಹ್ಞೂ
ಟಾಪಪ್ ತಗೊಂಡು ಅವರ ಬಿಸ್ನೆಸ್ಗೆ ಅಂತ ಹೇಳ್ಬಿಟ್ಟು ದುಡ್ಡು ಹಾಕೊಳ್ತಾರೆ ಅಲ್ವಾ?
ಹ್ಞೂ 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 ಹೌದು.
ಸೊ ಅವ್ರು ಅನ್ಕೊಳ್ತಾರೆ, ಓಕೆ ನಂಗೆ ಒಂದು ಒಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟೇಗೆಲ್ಲ loan ಸಿಗುತ್ತೆ, ಅದನ್ನು ತೊಗೊಂಡು ನಾನು ಬಿಸ್ನೆಸ್ಗೆ ಹಾಕೊಂಡು ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಪ್ರಾಫಿಟ್ ಮಾಡ್ತೀನಿ ಅಂತೇಳಿ.
ಹ್ಞೂ
ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಆ ದುಡ್ಡನ್ನ ಅಲ್ಲಿಗೆ ತೊಗೊಂಡು ಬಂದು ಹಾಕಿದ್ಮೇಲಿಂದನೂ ಅದನ್ನು ಪ್ರಾಪರಾಗಿ ಮ್ಯಾನೇಜ್ ಮಾಡಿಲ್ಲ ಅಂತ ಹೇಳಿದ್ರೆ, ಆ ಬಿಸ್ನೆಸ್ಸಲ್ಲಿ ಅವ್ರು ಸೋತ್ ಹೋದ್ರು ಅಂತ ಹೇಳಿದ್ರೆ, ಈ ಕಡೆ ಲೋನ್ಗೆ ಲೋನ್ ಕಟ್ಟಬೇಕು, ಬಿಸ್ನೆಸ್ಗೆ ಬಿಸ್ನೆಸ್ ಹಾಳಾಗೋಗುತ್ತೆ, ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ ಕಟ್ಟಬೇಕು. ಸೊ ಎರಡು ಕಡೆ ಲಾಸ್ ಆಯಿತು. ಹ್ಞೂ
ಪಾರ್ಟ್ನರ್ಶಿಪ್ಪಲ್ಲೂ ಅಷ್ಟೇ ಸೇಮ್ ಆಗೋದು. ನೀವು ಕೇಳಿ ಕ್ವಶನ್ ಪ್ರಕಾರ ಸಿ ಪಾರ್ಟ್ನರ್ಶಿಪ್ಪಲ್ಲಿ ಯಾರೇ ಇರಲಿ, ಮನೀಷ, ಈಗ ನನ್ನ ಒಬ್ಬರು ಕ್ಲೈಂಟ್ ಒಬ್ಬರು ಬಂದಿದ್ದರು, ಅವರು ಒಬ್ಬರ ಜೊತೆ ಒಂದು ಪಾರ್ಟ್ನರ್ಶಿಪ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಓಕೆ, ನನ್ನ ಪ್ರೋಗ್ರಾಮಲ್ಲಿ ಹೇಳ್ತಾ ಇದ್ರು ಅವರು ಪಾರ್ಟ್ನರ್ಶಿಪ್ ಒಂದು ಬಿಸ್ನೆಸ್ ಮಾಡಿದರು. ಸೊ ಅದಾದಮೇಲಿಂದ ಆ ಪಾರ್ಟ್ನರ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಬಿಟ್ರು.
ಹ್ಞೂ ಹ್ಞೂ
ಇನ್ನೊಂದು ಪಾರ್ಟ್ನರ್ನ ಹುಡ್ಕೊಂಡ್ರು. ಸೊ ಆ ಪಾರ್ಟ್ನರ್ ಬಂದ.
ಓಕೆ.
ಸೊ ಅದಾದಮೇಲೆ ಒಂದು ಸ್ವಲ್ಪ ದಿನ ಆದಮೇಲಿಂದ ಸೇಮ್ ಅದೇ ಕತೆ ಆಯಿತು, then ಬಿಟ್ಬಿಟ್ರು, ಮಾಡ್ತಾ ಹೋದರು.
ಹ್ಞೂ ಸೊ ಒಬ್ಬರನ್ನ ಚೇಂಜ್ ಮಾಡ್ಕೊತ ಮತ್ತೆ ಮತ್ತೆ ಮುಂದೆ ಹೋದರು.
ಸಿ ಅವರು ನನ್ನ ಹತ್ರ ಬಂದಾಗ ಅದನ್ನೇ ಹೇಳಿದ್ರು, ಸರ್ ನಾನು ಯಾರ ಹತ್ರ ಹೋದ್ರು ಎಲ್ಲ ಬರೀ ಕಳ್ಳನ ಮಕ್ಕಳು ಸಿಗೋದು ನನಗೆ ಅಂತ. ನಾನು ಹೇಳಿದ್ದು, ಅಲ್ಲಪ್ಪ ಅವರು ನಿನಗೆ ಸಿಗ್ತಾ ಇಲ್ಲ, ನೀನು ಅವ್ರನ್ನ ಹುಡುಕ್ತಾ ಇದೀಯಾ ಅಂತ.
ಹ್ಞೂ ಹಾಂ.
ಆ ಥರದ್ದವ್ರನ್ನೇ ಕನೆಕ್ಟ್ ಮಾಡ್ಕೊತಾರೆ.
ಯಾಕೆ? There is something called law of reflection ಅಂತ.
ಓಕೆ.
ನಮ್ಗೆ ಯಾವತ್ತೂ ನಾನು ಏನೋ ಅವ್ರು ಸಿಗ್ತಾರೆ.
ಹ್ಞೂ
We always get our mirror.
Okay.
ಯಾರೋ ಒಬ್ಬ ನಾನ್ಸೆನ್ಸ್ ಅವ್ರು ಸಿಕ್ಕಿದ್ದಾರೆ ಅಂದರೆ ಅವ್ರು ನಾನ್ಸೆನ್ಸ್ ಅಲ್ಲ, ನನ್ನ ಒಳಗಡೆ ಒಂದೇನೋ ಇದೆ ಅದಕ್ಕೆ, ಆ ಕ್ಯಾರೆಕ್ಟರ್ ಆ ಜಾಗೃತ ಆಗುವಂಥದ್ದು.
ಸೊ ಓಕೆ,
ಈಗ ಯಾರೋ ಒಬ್ರು ಎದುರುಗಡೆ ಇರೋರು ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಆಟೋಮೆಟಿಕಲಿ ನಿಮ್ಗೆ ಕೋಪ ಬರುತ್ತೆ.
ಬರುತ್ತೆ.
ಯಾರಾದ್ರೂ ಒಬ್ಬರು ತುಂಬ ಶಾಂತವಾಗಿರೋರು ಇದ್ರು ಅಂದರೆ ಆಟೋಮೆಟಿಕಲಿ ನೀವು ಶಾಂತವಾಗಿರ್ತೀರಿ
ಸೇಮ್ ನಾವೇನು ಹತ್ತು ಕಡೆಯಿಂದ ನೋಡ್ತೀವೋ ಅದೇ ನಮ್ಮಲ್ಲೂ ಶುರು ಆಗಿಬಿಡುತ್ತೆ.
ಅಲ್ವಾ? Everything starts from within.
ಹ್ಞೂ
ಹಾಗಾಗಿ this called law of reflection.
Super.
So ನಾವು ಯಾವಾಗ ಮೊದಲು ನಮ್ಮ ಒಳಗಡೆಯಿಂದ ಸರಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ, ಆವಾಗ ಎಲ್ಲನೂ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ
ನಾವು ಯಾವಾಗಲೂ ಏನು ಮಾಡ್ತಿರ್ತೀವಿ, ಹೊರಗಡೆ ಬ್ಲೇಮ್ ಮಾಡ್ತಾ ಇರ್ತೀವಿ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ನೋ, ಫಸ್ಟ್ ನಮ್ಮ ಒಳಗಡೆ ಏನಿದೆ ಅದನ್ನು ಸರಿ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡೋಕು ಪ್ರಯತ್ನ ಮಾಡೋಕು.
ಹ್ಞೂ ಹ್ಞೂ
ಬಿಸ್ನೆಸ್ಸಲ್ಲೂ ಅಷ್ಟೇ, your business will happen most of the times when you're out of the business ಅಂತ.
ಓಕೆ.
ಇಪ್ಪತ್ನಾಲ್ಕು ಗಂಟೆ ನಿಮ್ಗೇನು ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಯಿತು ಅಂತ ತಿಳ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡು ನೀವು ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡಿದ್ರೆ it will not work. ನೀವು ಅಲ್ಲಿಂದ ಡಿಸೋಸಿಯೇಟ್ ಆಗಿಬಿಟ್ಟು ನೀವೇನೋ ಆರಾಮಾಗಿ ಸ್ನಾನ ಮಾಡೋಕೆ ಹೋಗ್ತೀರಿ, ಸ್ನಾನ ಮಾಡ್ತಿರ್ಬೇಕಾದ್ರೆ ಐಡಿಯಾಸ್ಗಳು ಬರುತ್ತೆ, ಅಥವಾ ಒಂಟಿಯಾಗಿ ಕೂತಿರ್ತೀರಿ ಅವಾಗ ಐಡಿಯಾಸ್ಗಳು ಬರುತ್ತೆ ಅಲ್ವಾ?
ಹ್ಞೂ ಹ್ಞೂ ಹೌದೌದು.
ಸೊ ಅಂದರೆ ಮನುಷ್ಯ ಯಾವಾಗ ಕಾಮ್ ಸ್ಟೇಟಲ್ಲಿ ಇರ್ತಾನೆ ಅವಾಗ ಐಡಿಯಾಸ್ಗಳು ಬರುತ್ತೆ. ಅದನ್ನೇ ಹೇಳಿದ್ದು, ಬಿಸ್ನೆಸ್ ಯಾವಾಗಲೂ ತುಂಬ ಟೈಮ್ ವರ್ಕ್ ಆಗೋದು ಔಟ್ ಆಫ್ the business ಇದ್ದಾಗ, ಹೊರಗಡೆ ಇದ್ದಾಗ.
ಹ್ಞೂ ಹೊರಗಡೆ ಇದ್ದಾಗ
ಹಾಗಾಗಿ ಇದಕ್ಕೆ ಕರ್ಮದ ಪಾತ್ರ ತುಂಬ ಇದೆ. ಜೊತೆಗೆ ಏನಂದರೆ ನನ್ನ ಸಜೆಷನ್ ಎಲ್ಲರಿಗೂ, ಏನೇ ಸಂಪಾದನೆ ಮಾಡಿದ್ರು ಮನುಷ್ಯ ಅದರಲ್ಲಿ ಹತ್ತು ಪರ್ಸೆಂಟು ನಂದಲ್ಲ ಅಂತ ಹೇಳ್ಬಿಟ್ಟು ಸಮಾಜಕ್ಕೆ ಕೊಡಬೇಕು, ಅಂದರೆ ಅರ್ಹರಿಗೆ.
ಹ್ಞೂ ಹ್ಞೂ Okay okay.
ಯಾವ ಮನುಷ್ಯ ಕೊಡಲ್ಲ, ಯಾಕಂದರೆ ನಾವು ಸಂಪಾದನೆ ಮಾಡೋ ಅಷ್ಟು ದುಡ್ಡು ಮೇಲೆ ನಮ್ಗೆ ಹಕ್ಕಿಲ್ಲ.
ಸೊ ಇದರಲ್ಲೂ ಕೂಡ ನಮ್ಗೆ ಎಚ್ಚರಿಕೆ ಬೇಕಿದೆ.
ಆಬ್ಸಲ್ಯೂಟ್ಲಿ. ಯಾಕಂತ ಹೇಳಿದ್ರೆ ನಮ್ದೇನೋ ಒಂದು ಗುಡ್ ಕರ್ಮದಿಂದ ಅರ್ನ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಟೆನ್ ಪರ್ಸೆಂಟು ನಂದಲ್ಲ ಅಂತ ಹೇಳ್ಬಿಟ್ಟು ಕೊಡಬೇಕು. ಯಾಕಂದರೆ ಇವತ್ತು ನೋಡಿ ಎಂಥ ದೊಡ್ಡ ದೊಡ್ಡ ಶ್ರೇಷ್ಠ ಆರ್ಗನೈಸೇಷನ್ಗಳೆಲ್ಲ they do C S R ಅಂತ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಸಿ ಎಸ್ ಆರ್ ಪ್ರೋಗ್ರಾಮ್ಸ್ಗಳು ಮಾಡ್ತಾರೆ, ಎಷ್ಟೋ ಜನ ಡೊನೇಟ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಟಾಟಾ ಅವರು ಅಲ್ವಾ, so one of the greatest person.
ಹೌದು. ಟಾಟಾ ಅವರು ರೀಸೆಂಟಾಗಿ ಅವರು.
So ಆ ಥರ ಯಾವಾಗ ಮನುಷ್ಯ ಡೊನೇಟ್ ಮಾಡ್ತಾನೆ, ಅವ್ನು ಯಾವಾಗ ಡೊನೇಷನ್ ಮಾಡ್ತಾ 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 ಅವ್ನ ಹೃದಯ ಚಕ್ರ ಅಂತ ಕರಿತೀವಿ, ಅನಾಹತ ಚಕ್ರ, ಅದು ಓಪನ್ ಆಗುತ್ತೆ.
ಓಕೆ.
ಯಾರಿಗ ಚಕ್ರ ಓಪನ್ ಆಗಿರಲ್ಲ ಅವ್ನು ಆಬ್ವಿಯಸ್ಲಿ ಅವ್ನು ದುಡ್ಡು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟು, ಯಾವ ಮನುಷ್ಯ ದುಡ್ಡಿನಲ್ಲಿ ದಾನ ಮಾಡ್ತಾನೆ, ಯಾವ ಮನುಷ್ಯ ತನಗೆ ಬಂದಂಥ ಅಷ್ಟು ಇನ್ಕಮ್ ನಂದಲ್ಲ ಅಂತ ಯೋಚನೆ ಮಾಡ್ತಾನೆ, ಅವ್ನು ಮಾತ್ರ ತುಂಬ ದುಡ್ಡು ಮಾಡೋಕ್ಕೆ ಸಾಧ್ಯ, ಅವ್ನು ಮಾತ್ರ ತುಂಬ ಬಿಸ್ನೆಸ್ಸಲ್ಲಿ ಬೆಳೆಯೋಕ್ಕೆ ಸಾಧ್ಯ ಆಗಿರುತ್ತೆ
ಹ್ಞೂ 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 ಸೊ ಇದೊಂದು ಟಿಪ್ಸು ತುಂಬ ಯಾರಿಗೂ ಇದು ಕಾಮನಾಗಿ ಗೊತ್ತಿಲ್ಲ, ಬಟ್ ನೀವು ಇದನ್ನು ತಿಳಿಸ್ತಾ ಇದ್ದೀರಂದರೆ ಇದರಿಂದ ನಿಮ್ಮದೊಂದು ಏನಾದರೂ ಅದನ್ನು ರಿಸರ್ಚ್ ಮಾಡಿರೋದು, ಇಲ್ಲಾಂದರೆ ನೀವು ನೋಡಿರೋ ಒಂದಷ್ಟು ಫೀಲ್ಡಲ್ಲಿ ನಿಮ್ಮ ಅನುಭವ. ಸೊ
ಖಂಡಿತವಾಗ್ಲೂ. ಸೊ ನಾನು ತುಂಬ ಜನ ನೋಡಿದ್ದೀನಿ, ಇನ್ಫ್ಯಾಕ್ಟ್ ನಮ್ಮ ಆರ್ಗನೈಸೇಷನಲ್ಲೂ ಅಷ್ಟೇನೆ we do that. But ಏನಂದರೆ ಇನ್ನೊಂದು ಏನು ಮಾಡಬಾರ್ದು ಅಂತ ಹೇಳಿದ್ರೆ, ಈಗ ಯಾರೋ ಒಬ್ಬರು ದುಡ್ಡನ್ನ ಯಾರಿಗೋ ಕೊಟ್ಟರು ಅಂತ ಇಟ್ಕೊಳ್ಳಿ, ದಾನ ಮಾಡಿದ್ರು ಅಂತ ಇಟ್ಕೊಳ್ಳಿ, ಆದರೆ ಅದನ್ನು ಸೋಷಿಯಲೈಸ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸೋಷಿಯಲೈಸ್ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟನ್ನು ಮಾಡೋದು ಅವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ. ಸೊ ಮಾಡಿದ್ರೆ ಅಲ್ಲೇ ಫರ್ಗೆಟ್ it ಅಷ್ಟೇ.
ಹಾಂ, ಮುಗಿಬೇಕಾದಲ್ಲೇ.
ನಾವು ಹೇಳ್ತಾರಲ್ವ, ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು, ಹಾಂ ಅಷ್ಟೇ.
ಸೊ ಈ ರೀತಿಯೇ ಇರಬೇಕು.
ಆವಾಗ ನಮ್ಮ ಕರ್ಮದ ಅಕೌಂಟ್ಗೆ ಅದು ಆ್ಯಡ್ ಆಗ್ತಾ ಹೋಗುತ್ತೆ. So that's how it is. ಜೊತೆಗೆ ಏನಂತ ಹೇಳಿದ್ರೆ, ಸಮಾಜಕ್ಕೆ ಹರ್ಟ್ ಆಗುವಂಥ ಬಿಸ್ನೆಸ್ಗಳನ್ನ ಮಾಡ್ತಾ ಇರೋದು ಅದು ಫಸ್ಟ್ ಆಫ್ ಆಲ್ ತಪ್ಪಿರುತ್ತೆ,
ಹ್ಞೂ ಸೊ ಇಲ್ಲಿ ನಮ್ಮ ಒಂದು ಸಂಪಾದನೆ, ನಮ್ಮ ಒಂದು ಬೆಳವಣಿಗೆಗೋಸ್ಕರ ಕೆಲವೊಂದು ಸಮಾಜಕ್ಕೆ ಮಾರಕವಾಗಿರೋ ಕೆಲವೊಂದು ಬಿಸ್ನೆಸ್ಗಳು ಬೇಡ.
ಮಾಡಬಾರ್ದು. ಸೊ ಎಸ್, ಸೊ ಅದನ್ನು ಸಹ ಅಲ್ಲೂ ಸಹ ಅವ್ರಿಗೇನು ಗೊತ್ತಾ, ಆ ಕ್ಷಣಕ್ಕಷ್ಟೇ ಚೆನ್ನಾಗಿರ್ತಾರೆ.
ಹಾಂ,
ಈಗ ನೀವು ತುಂಬ ಟೈಮ್ ಕೇಳಿರ್ಬೋದು, ಈ ಒಳ್ಳೇದು ಮಾಡೋರಿಗೆ ಮಾತ್ರ ಕೆಟ್ಟದ್ದು ಮಾಡೋರ್ಗೆಲ್ಲರಿಗೂ ನೋಡ್ತಾ ಇರುತ್ತೆ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಾರಲ್ವ, ಹಂಗಾಗಿ
ಹೌದು, ಒಳ್ಳೆಯವ್ರಿಗೆ ಯಾವಾಗಲೂ ಕಷ್ಟ ಅನ್ನೋ ಥರ ಒಂದು ಫೀಲಿಂಗು. ಅಂದರೆ ದುಷ್ಟರಿಗೆ ಈ ಕಾಲ ಇವತ್ತು, ಒಳ್ಳೆಯವ್ರಿಗೆ ಕಾಲ ಅಲ್ಲ ಅನ್ನೋದು ವಿಚಾರ ಇದೆ.
ಹಾಂ ಆ ಥರ ಎಲ್ಲ ಹೇಳ್ತಾರಲ್ವಾ. ಸೊ ರಾಜ್ಕುಮಾರ್ ಅವ್ರದ್ದೊಂದು ಸಾಂಗ್ ಇದೆ, ಅಂದರೆ ಕರಗೋ ಮನಸ್ಸು ಇದ್ದರಂತೂ ಚಿಂತೆಯಂತೆ ಅಂತ ಅಲ್ವಾ.
ಓಕೆ,
ಸೊ ಅಂದರೆ ಮನುಷ್ಯ ಕರಗ ಮನಸ್ಸಿದ್ರೆ ಅವ್ನು ಗ್ಯಾರಂಟಿ ಚಿಂತೆ ಇದ್ದೇ ಇರುತ್ತೆ ಅಂತ.
ಯೋಚನೆಗಳು ಬರ್ತವೆ.
ಸೊ ಆದರೆ ಎಸ್ಪೆಷಲಿ ಏನಂತ ಹೇಳಿದ್ರೆ, ಪ್ರತಿಯೊಂದು ಒಂದು ಪಾಪದ ಕೊಡ ಪುಣ್ಯದ ಕೊಡ ಅಂತ ಇರುತ್ತೆ, ಅವೆರಡು ಕೊಡಗಳು ತುಂಬಬೇಕು.
ಸೊ ಇದು ಪ್ರತಿಯೊಬ್ಬರಿಗೂ ಇದು ಅಡಾಪ್ಟ್ ಆಗುತ್ತಾ ಸರ್ ಇದು?
<laughs> ಎಕ್ಸ್ಪೀರಿಯನ್ಸ್ ಆಗೇ ಆಗುತ್ತೆ.
ಓಕೆ.
ಯಾಕಂತ ಹೇಳಿದ್ರೆ ನೀವು ಅಬ್ಸರ್ವ್ ಮಾಡಿ, ಯಾರೇ ಒಬ್ಬರು ಅವ್ರ ಲೈಫಲ್ಲಿ ನಾನ್ಸೆನ್ಸ್ಗಳನ್ನ ಮಾಡ್ಕೊಂಡು ಬಂದಿರೋರಿದ್ದರೆ ಒನ್ ಹಂಡ್ರೆಡ್ ಪರ್ಸೆಂಟು ಅವ್ರ ಕೊನೆ ಮೂಮೆಂಟ್ ಚೆನ್ನಾಗಿ ಆಗಿರಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ, ಓಕೆ ನಾನು ಮಾಡಿದ ತಪ್ಪು, ನನ್ನ ತಪ್ಪಿಂದನೇ ಈ ಥರ ಆಗ್ತಾಯಿದೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹ್ಞೂ ಹ್ಞೂ ಪಶ್ಚಾತ್ತಾಪ ಕಾಡುತ್ತೆ. ಹ್ಞೂ ಹ್ಞೂ
That's why always I say be good, do good and be genuine.
ಹ್ಞೂ ಹ್ಞೂ
So ನೀವು ಹಂಗಿದ್ರೆ ಮಾತ್ರ ಒನ್ ಹಂಡ್ರೆಡ್ ಪರ್ಸೆಂಟ್ ಬಿಸ್ನೆಸ್ಸಲ್ಲಾಗಲಿ, ಲೈಫಲ್ಲಾಗಲಿ, ಜಾಬಲ್ಲಾಗಲಿ ಎಲ್ಲ ವಿಷಯಗಳಲ್ಲಿ ಗ್ರೋತ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟು ನಂದು ನಾನು ಆ್ಯಕ್ಚುಲಿ ಮೂರು ಥರ ಲೋನ್ಸ್ಗಳನ್ನ ಹ್ಯಾಂಡಲ್ ಮಾಡ್ತೀನಿ.
ಹಾಂ ಸರ್.
ಅಂದರೆ site loan, loan against property ಮತ್ತು housing loan.
ಹ್ಞೂ ಹ್ಞೂ
ಅದಿರೋರಿಗೆ I save in lakhs and lakhs of rupees to them.
ಹ್ಞೂ
ಅವ್ರದ್ದು ಫೈನಾನ್ಸಸ್ಗಳನ್ನು ಲಕ್ಷಾಂತರ ರೂಪಾಯಿ ಸೇವ್ ಮಾಡ್ಕೊಡ್ತೀನಿ ಅವ್ರಿಗೆ. ಇನ್ಫ್ಯಾಕ್ಟು ಅವ್ರು ನನ್ನ ಹತ್ರ ಬಂದಾಗಲೂ ಫಸ್ಟ್ ನಾನು ಐಡಿಯಾ ಹೇಳೋದು ಅಷ್ಟೇನೆ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ದಾನ ಮಾಡಿ, ಫಸ್ಟ್ ಮಾಡಿ.
ಹ್ಞೂ ಹಾಂ ಹಾಂ
ಯಾಕಂದರೆ ನೀವೇನೋ loan ಸಿಗಾಕೊಂಡಿದ್ದೀರಾ ಅಂತ ಹೇಳಿದ್ರೆ, ನೀವು ಲೋನ್ ತಗೊ loan ತೊಗೊಳ್ಳೋದು ಒಳ್ಳೇದು, ಆದರೆ ಯಾವಾಗ ಒಳ್ಳೆ ಕೆಲಸಕ್ಕಾದರೆ.
ಹ್ಞೂ
ಅಂದರೆ ನಾನು ಅಸೆಟ್ಗೆ ಇನ್ವೆಸ್ಟ್ ಮಾಡ್ತೀನಿ ಅಂದರೆ loan ತೊಗೊಳ್ಳೋದು ಒಳ್ಳೇದು, ಇಲ್ಲ ನಾನು ಮದುವೆ ಆಗೋಕ್ಕೆ loan ತೊಗೋತೀನಿ ಅಂದರೆ ತಪ್ಪು.
ಹ್ಞೂ ಹ್ಞೂ
<laughs> ಓಕೆ, ಇಲ್ಲ ನಾನು ಆ್ಯಕ್ಚುಲಿ ಫಾರಿನ್ ಟ್ರಿಪ್ಗೆ ಸಾಲ ಮಾಡ್ಬಿಟ್ಟು ಹೋಗ್ತೀನಿ ಅಂದರೆ ತಪ್ಪು.
ಓಕೆ.
ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಬಂದಿದೆ ಅದಕ್ಕೆ ನಾನು ಸಾಲ ಮಾಡ್ಬಿಟ್ಟು ತೊಗೋತೀನಿ ಅಂತ ಹೇಳಿದ್ರೆ ತಪ್ಪು. ನೀವು ಎಲ್ಲಿ ಅಪ್ರಿಸಿಯೇಷನ್ ಅಸೆಟ್ಸ್ಗಳಿಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂದರೆ loan ತೊಗೊಂಡ್ರೆ that's good actually.
ಹ್ಞೂ ಹ್ಞೂ ಹ್ಞೂ
ಅವ್ರುಗಳಿಗೂ ನಾನು ಅದನ್ನು ಹೇಳ್ಕೊಡ್ತೀನಿ, ಅಟ್ಲೀಸ್ಟ್ ನಿಮ್ಗೆ ಎಷ್ಟು ಸಾಧ್ಯ ಅಷ್ಟನ್ನು ಡೊನೇಟ್ ಮಾಡ್ತಾ ಬನ್ನಿ ಅಂತೇಳಿ. ನೀವು ಯಾವಾಗ ಕೊಡ್ತಾ ಹೋಗ್ತೀರಿ ಆಟೋಮೆಟಿಕಲಿ ನಿಮ್ಮ ಬರ್ಡನ್, ನಿಮ್ಮ ಸಾಲಗಳು ಇವೆಲ್ಲ ಆಟೋಮೆಟಿಕಲಿ ಕಡಿಮೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಸೂಪರ್ ಸೂಪರ್.
ಇದೊಂಥರ ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ. ಇದನ್ನ ಮಾಡಿ ನೋಡ್ಬೇಕು ಆ್ಯಕ್ಚುಲಿ.
ನಿಮ್ಮ ವಿಚಾರ ಕೇಳ್ತಾ ಇದ್ದಾಗ ನಮ್ಗೆ ಯಾರೋ ಒಬ್ಬರು ದೊಡ್ಡವರು ಹೇಳಿದರು ಸರ್, ಯಾವುದೋ ಒಂದು ಬಾವಿಯಲ್ಲಿ, ಈಗ ಬಾವಿಗಳಿಲ್ಲ, ಮೊದಲು ಬಾವಿಗಳಲ್ಲಿ ನೀರು ಎಷ್ಟು ತೆಗಿತಾ ಹೋಗ್ತೀವೋ ಅದು ವಾಪಸ್ ಬರ್ತಾ ಹೋಗುತ್ತದೆ. ಒಂದ್ಸರಿ ಫಿಲಪ್ ಆಗಿದ್ಮೇಲೆ ನಾವು ತೆಗ್ದಿಲ್ಲ ಅಂದರೆ ಅಷ್ಟೇ ಇರುತ್ತೆ ನೀರು, ತೆಗಿತಾ ಇದ್ದಾಗೆ ಅಷ್ಟು ಮತ್ತೆ ಬರ್ತಾ ಇರುತ್ತೆ, ವೃದ್ಧಿ ಆಗುತ್ತೆ ಅನ್ನೋ ವಿಚಾರ ಸೇಮ್ ನೀವು ಹೇಳಿದ್ದು ಅದಕ್ಕೆ ಸೂಟ್ ಆಗ್ತಾ ಇದೆ.
ಹಾಂ,
ಸೊ ತುಂಬ ಒಳ್ಳೆಯ ವಿಚಾರಗಳು.
ಎಸ್
ಯಾಕಂದರೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ದುಡ್ಡು ಬೇಕು, ಮತ್ತು ಅದರಲ್ಲಿ ಸಮಾಜದ ಒಳಿತು ನೋಡಬೇಕು. ಮತ್ತು ನೀವು ಹೇಳಿದ್ದು ದಾನ ಶ್ರೇಷ್ಠವಾಗಿ ಒಂದು ಟೆನ್ ಪರ್ಸೆಂಟ್ ಮಾಡೋದ್ರಿಂದ ಇಡೀ ಒಂದು ರೀತಿ ಸಮಾಜನೇ ಒಂದು ರೀತಿ ಏನೋ ಒಂದು ರೀತಿ ಬೇರೆ ಸ್ವರ್ಗ ಥರ ಕಾಣಿಸುತ್ತೆ.
ಸೊ ಈ ಒಂದು ಮೆಂಟಾಲಿಟಿ, ಮೈಂಡ್ಸೆಟ್ನ ನಾವು ಅಳವಡಿಸ್ಕೊಂಡಾಗ ಸೊ ಒಂದು ಒಳ್ಳೆ ಸಮಾಜನ ಕಟ್ಟೋದಕ್ಕೆ ಸಾಧ್ಯ.
ಅಬ್ಸಲ್ಯೂಟ್ಲಿ.
ತುಂಬ ಒಳ್ಳೆ ವಿಚಾರಗಳು ಹೇಳ್ತಾ ಇದ್ದೀರಾ. ಸೊ ವೀಕ್ಷಕರೇ, ಇದು suresh shaiva ಅವ್ರದ್ದು. ಅವ್ರ ವಿಚಾರಗಳು ಇನ್ನೂ ಸಾಕಷ್ಟು ಇದ್ದಾವೆ. ಅವರು ಸಾಕಷ್ಟು ಜನಕ್ಕೆ ಆಲ್ರೆಡಿ ಒಂದು ಮಾರ್ಗದರ್ಶನ ಕೊಡ್ತಾ ಬಂದಿದ್ದಾರೆ, ಪರಿಹಾರಗಳು ಕೊಡ್ತಾ ಬಂದಿದ್ದಾರೆ. ಸಿಕ್ಕಲ್ಲಿ ಸಮಾಜದಲ್ಲಿ ಯಾವುದೋ ಒಂದು ಕಷ್ಟದಲ್ಲಿ ಸಿಕ್ಕಾಕೊಂಡಿರೋರಿಗೆ, ಈ ಲೋನುಗಳಲ್ಲಿ ಮತ್ತು ಬೇರೆ ಯಾವುದೋ ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಇವ್ರ ಕಡೆಯಿಂದ ಒಳ್ಳೆ ಸಜೆಷನ್ ಸಿಕ್ಕಿ ಅವರು ವಾಪಸ್ ಬಂದು ಇವತ್ತು ಒಳ್ಳೆ ಜೀವನ ಲೀಡ್ ಮಾಡ್ತಾ ಇದ್ದಾರೆ. ಸೊ ಇವ್ರದ್ದು ಒಂದು ಒಳ್ಳೆ ಬೆಸ್ಟ್ ಒಂದು ಸಮಾಜಕ್ಕೆ ಒಂದು ನಮ್ಮ ಕಡೆಯಿಂದ ಏನು ಕೊಡುಗೆ ಕೊಡೋಕ್ಕೆ ಸಾಧ್ಯ ಅನ್ನೋದನ್ನೇ ಪ್ರತಿ ಸರಿ ಅವ್ರು ಯೋಚನೆ ಮಾಡೋದು. ಸೊ ಹಾಗಾಗಿ ಅವರನ್ನು ಯಾರಾದರೂ ಸರಿಯಾಗಿ ಬಳಸ್ಕೊಂಡು ನಿಮ್ಮ ಜೀವನಗಳಲ್ಲಿ ಯಾರಾದರೂ ತೊಂದರೆಗಳಲ್ಲಿರೋರು ಸೊ ಅವ್ರ ಮುಖಾಂತರ ಅದನ್ನು ಪರಿಹಾರ ಪಡೆದು ಹೊರಗಡೆ ಬರಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಇನ್ನೂ ನೆಕ್ಸ್ಟ್ ಬೇರೆ ವಿಚಾರಗಳು ಅವ್ರ ಹತ್ರ ಮಾತಾಡೋದೈತೆ, ಅವುಗಳನ್ನ ಮುಂದಿನ ವೀಡಿಯೋಗಳಲ್ಲಿ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.